ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ನಾನು ಏನು ಶೇರ್ ಮಾಡ್ಕೊಂಡಿದ್ನಲ್ಲ, ಅದು ವ್ಲಾಗ್ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ನೋಡ್ರಿ ಇದು. ನಾನು, ತಂಗಿ ಮತ್ತು ತಮ್ಮ ಮೂರು ಮಂದಿ ಈಗ ಬದಾಮಿಗೆ ಹೊಂಟೀವಿ. ಒಂದು ಸರ್ಪ್ರೈಸ್ ಕೊಡೋದೈತಿ ನಮ್ಮ ತಮ್ಮರಿಗೆ. ಅಂತ ಪರ ಏನು ದೊಡ್ಡ ಸರ್ಪ್ರೈಸ್ ಏನಿಲ್ಲ. ಸೊ ಏನು ಎತ್ತ ಅಂತೇಳಿ ವ್ಲಾಗ್ನ ಪೂರ್ತಿಯಾಗಿ ನೋಡ್ರಿ. ಸೊ ತಂಗಿನ ಕರ್ಕೊಂಡು ಹೋದ್ರಾತ ಅಂತಂದು ಕರ್ಕೊಂಡು ಹೊಂಟೀನಿ. ನಾನು ಮತ್ತು ತಮ್ಮ ಇಬ್ಬರ ಹೊಂಟಿದ್ವಿ. ಈಕಿನೂ ಬಂದ್ರೆ ಚಲೋ ಆಗತ್ತ ಅಂತೇಳಿ ಸೊ ತಂಗಿನ ಕರ್ಕೊಂಡು ಹೊಂಟೀವಿ ನೋಡ್ರಿ. ಅಂದ್ರೆ ಯಾವ ಶಾಪು ಏನು ಅಂತೇಳಿ ಸಕಿಗೆಲ್ಲ ಒಂದು ಸ್ವಲ್ಪ ಎಲ್ಲ ಗೊತ್ತಿರ್ತೈತಲ್ಲ, ಬದಾಮಿ ಅಂದ್ರೆ ಆಕಿ ಎಲ್ಲ ಸುತ್ತಾಡಿರ್ತಾಳಲ್ಲ, ಹಾಗಾಗಿ ನನಕ್ಕಿಂತ ಆಕಿ ಹೆಚ್ಚು ಗೊತ್ತಿರ್ತಂತಂದು ಕರ್ಕೊಂಡು ಹೊಂಟೀನಿ ನನ್ನ ಜೋಡಿ ಆಕಿನೂ. ಸೊ ಬರ್ರಿ, ಬ್ಲಾಗ್ ಪೂರ್ತಿ ನೋಡ್ರಿ.
ಬಸ್ ಹೋತ್ ನೋಡು.
ಬಸ್ ಹೋತು ಬೈಕಿನ ಮ್ಯಾಗ ಹೋಕ್ಕಿವಲ್ಲ. ಸೊ ಎಸ್, ಈಗ ನೋಡ್ರಿ, ನಾನು, ತಂಗಿ ಮತ್ತು ತಮ್ಮನೂ ಹಿಂದೆ ಬರಾಕಂತ ನಮ್ಮ ಬೈಕ್ ತೊಗೊಂಡು ಇನ್ನಾದ್ರೂ ಪರವಲ್ಲ. ಸೊ ಮೂರು ಮಂದಿ ಈಗ ಎಲ್ಲಿ ಹೊಂಟೀವಿ ಅಂತಂದ್ರೆ ಬದಾಮಿಗೆ ಹೊಂಟೀವಿ ನೋಡ್ರಿ. ಒಂದು ಸ್ವಲ್ಪ ಕೆಲಸ ಐತಿ, ಏನಂತಂದು ನೋಡ್ರಿ ಬ್ಲಾಗ್ನ ಪೂರ್ತಿ ಎಂಡ್ ತನಕ ಗೊತ್ತಾಗ್ತೈತಿ ನೋಡ್ರಿ. ಅಲ್ಲಿ ಹೀರೋ ಬರಾಕ್ತಾನ ಹಿಂದೆ, ನಮ್ಮ ತಮ್ಮ ಹೀರೋ.
ಹಂಗಲ್ಲ, ಈಗ ಜಾತ್ರೆ ಜಾತ್ರೆ ಅನ್ಕೊಡ್ದು.
ಅದ ಅದು ಚಂದ ಇಲ್ಲ, ಈಚೆ ಕಡೆ ಚಂದ ಐತಿ. ಹಾಂ,
ಹಾಕ ಇನ್ನೊಂದು ಯಾವ್ದು?
ಇದ ವರ್ಕ ತಗೊಂಡೇನ?
ವರ್ಕ್ ಬೇರೆ ಐತಿ.
ಈ ಕ ಇದು ಒಂದ ಕಲರ್ ಐತೆ.
ಮತ್ತಿಲ್ರಿ ಈ ಪ್ಲಾಜೋದ್ ನೋಡಿದ.
ಅಷ್ಟೊಂದು ಇದಿಲ್ಲ ಇದು. ಸ್ಟೋನ್ ವರ್ಕ್ ಐತವ, ಎಂಬ್ರಾಯ್ಡರಿ ವರ್ಕ್ ಇರೋದಿಲ್ರಿ.
ಇದ ಸೇಮ್.
ಅಲ್ಲ, ತೆಗೀರಿ ಇದನ್ನ.
ನೀರ ಹಾಕಿದ್ದೆ ಅಂದ್ರೆ ಇವೆಲ್ಲ ಸ್ಟೋನ್ ಕರ್ಗ ಬಿಡ್ತಾವಲ್ಲ ಅದಕ್ಕೆ.
ಏನೋ
ನೀರಾಗ ಹಾಕ್ಬಾರ್ದಕ್ಕಿ.
ಆಕಿ ನೀ ನಾವಿನ್ನೂ ಸ್ವಲ್ಪ ಸೂಕ್ಷ್ಮ ಇದು ಮಾಡ್ತೀವಿ, ಆಕಿ ಹಾಕೊಂಡ್ ಲದ್ ಬಿಡಿತಾಳ ಆಕಿ.
ಮಣ್ ತೋರಿಸ್ಲಿಲ್ಲ, ತೋರಿಸ್ಲಿಲ್ಲ ನೋಡಿ ಇವ್ರು.
ಕಲರ್ ಅದ ನೋಡಿ.
ಹಾ,
ಒಂದ್, ಎರಡು, ಮೂರು, ಮೂರ ಕಲರ್ ಐತಿ.
ತೆಗೀರಿ ತೆಗೀರಿ ನೋಡ.
ಮಣ್ ತೋರಿಸ್ಲಿಲ್ಲ ನನ್ಗೆ ಇವ್ರು. ತೆಗೀರಿ, ಬರೀ ಇವ್ ಇಷ್ಟ ತೋರಿಸ್ಬಿಟ್ರು.
ಹಂಗ ಅವ್ರು ಇದು ಬೇಡ್ರಿ ಇದು.
ಹಾ, ಇದು ಚಂದ ಐತಿ ನೋಡ್. ಯಾಕ ನಾ ಈ ತರ ಡಿಸೈನ್ ಇಟ ಇರತ್ ತೊಂದಿ.
ಹ್ಮ್
ಯಾವ ಕಲರ್ ತಗೊಂಡಿ?
ಮ್ಯಾಲ ಐತಲ್ಲ, ಇಲ್ಲ ಐತಲ್ಲ. ಇದು
ಅಲ್ಲ,
ಈ ಕಲರ್ ತಗೊಂಡಿ,
ನೀಲಿ ಆತಿದು, ನೀಲಿ ಆತಿದು,
ನೀ ನೀ ಯಾವ ಕಲರ್ ತಗೊಂಡಿ?
ಬರೀ ಅದ ಕಲರ್ ತಗೊಂತಿಲ್ಲ ನೀ.
ನೀಲಿ ಆತಿದನ್ ತೊಂದಿಲ್ಲ ನಾನು.
ಹ್ಮ್
ಈ ಕಲರ್ ತಗೊಂಡಿ?
ನಿಂದ್ರ, ಫೋನ್ ಬಂತು.
ಚನ್ಬಸ ಫೋನ್ ಹಚ್ಚಿರ್ಬೇಕು.
ಹಾ, ಇಲ್ಲೊಂದು ಅರ್ಬಿ ಅಂಗಡಿ ಐತ್ ನೋಡು.
ಇದಿರ್ಲಿ ಆಕೆಗೆ.
ಹ್ಮ್, ಇರ್ಲ.
ಹ್ಮ್ ಇದನ್ನ ಕೊಟ್ಟು ಬಿಡ್ರಿ.
ಪ್ಯಾಂಟ್ ಬರ್ತೈತೆ ಅಣ್ಣ, ಒಂದ್ ಸ್ವಲ್ಪ ಮ್ಯಾಕ್ ಆಗತ್ತ.
ಆಕೆಗೆ ಬರ್ತಾಳ ನೀನ್ ಮ್ಯಾಕಾದ್ರ. ಹ್ಮ್
ನಾವು ಮುಂದೆ ದೊಡ್ಡ ವ್ಯವಹಾರ ಮಾಡೋದು.
ಇದು ಚಂದ ಐತಿ ನೋಡಿ ಡ್ರೆಸ್ಲಿ.
ಇದಾ
ಹ್ಮ್
ತಗೋ. ಸ್ಲೀವ್ ಇಲ್ಲ, ಸ್ಲೀವ್ ಇಲ್ಲ,
ಚಲೋ ಐತಿ. ಅದ್ರ ಸ್ಲೀವು ಒಳಗೆ ಅಟ್ಯಾಚ್ ಇರ್ಬೋದು.
ಇಲ್ಲ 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 ನೋಡ್ಲಿ.
ಇಲ್ಲಿ ಒಳಗೆ ಹಚ್ಚಿರ್ತಾರಲ್ಲ ಸ್ಲೀವ್, ಅಲ್ಲಿರ್ತಾವನ ನಡಿ.
ಹ್ಮ್
ಮೂರು ಸೇಮ್ ಶರ್ಟ್ ತೆಗೀರಿ.
ಸೊ ಸೇಮ್ ನೋಡ್ರಿ, ಬದಾಮಿ ಮಾರ್ಕೆಟಿಗೆ ಬಂದ ಕೂಡಲೇ ಫಸ್ಟ್ ಸಣ್ಣ ತಂಗಿಗೆ ಬಟ್ಟೆ ತೊಗೊಳೋದಿತ್ತು. ಅದೇನು ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ತಂಗಿ ಆಕಿಗೂ ಒಂದು ಜೊತೆ ತೊಗೊಂಬಂದ್ಬಿಡೋಣ ಬಟ್ಟೆ ಅಂತಂದು ಹೇಳಿದ್ಲು. ಸೊ ತೊಗೊಂಡು ಈಗ ಇನ್ನೊಂದು ಬಟ್ಟೆ ಶಾಪಿಗೆ ಬಂದು ನೋಡ್ರಿ. ಮೂರು ಜನ ತಮ್ಮಂದಿರಿಗೂ ಸೇಮ್ ಡ್ರೆಸ್ ತೊಗೋಬೇಕು ಅನ್ನೋದು ನನಗೊಂದು ಆಸೆ ಇತ್ತು. ಆ್ಯಕ್ಚುಲಿ ಇಬ್ಬರು ತಂಗಿಯರಿಗೆ ಮತ್ತು ಅವ್ವ ಅಪ್ಪಗೂ ಬಟ್ಟೆ ಕೊಡಿಸಿದ್ದೆ. ಇವ್ರು ತಮ್ಮಂದಿರಿಗೆ ಕೊಡ್ಸೇ ಇಲ್ಲಲ್ಲ ಅಂತೇಳಿ, ಸೊ ಅವರು ಒಂದು ಮೂರು ಮಂದಿ ಕೊಡಿಸಿ ಕೊಡಿಸ್ಬಿಟ್ರಾತು ಅಂತೇಳಿ. ಎರಡು ವರ್ಷದಿಂದ ರಕ್ಷಾಬಂಧನ ಹಬ್ಬ ಬರುತ್ತಲ್ಲ, ಸೊ ಅವಾಗನ ಕೊಡಿಸ್ಬೇಕು, ಒಂದೊಂದು ರೀತಿ ಸ್ಪೆಷಲ್ ಹಬ್ಬದ ಇದ್ರೊಳಗೆ ಕೊಡಿಸ್ದಂಗೆ ಆಗತ್ತಾ ಅಂತೇಳಿ ನಂದಿದಿತ್ತು. ಬಟ್ ಅದು ಎರಡು ವರ್ಷದಿಂದ ಒಟ್ಟು ಆಗಲೇ ಇಲ್ಲ. ಒಂದು ಈ ವರ್ಷನ ಆಗತ್ತನ ಇಲ್ಲ ಬಿಡ ಅಂತಂದು ಈಗ ಹೆಂಗಿದ್ರು ನಮ್ಮ ಊರಾಗ ಜಾತ್ರೆ ಐತಿ ಹೊಸ ತೇರಿಂದು, ಮೂರು ಜನ ತಮ್ಮಂದಿರನು ಕೊಡಾಕಂತಾರ. ಸೊ ಈಗ ಕೊಡ್ಸಿದ್ರಾತು ಅಂಥೇಳಿ ಸೊ ತಮಗೆ ಹೇಳಾರ್ದನ ಕರ್ಕೊಂಡು ಬಂದೀವಿ. ನಮ್ದು ನಮ್ದೊಂದು ಬೇರೆ ಕೆಲಸ ಐತಿ ಅಂತೇಳಿ ಕರ್ಕೊಂಡು ಬಂದೀವಿ. ಇದಕ್ಕ ಅಂಥೇಳಿ ಮತ್ತೆ ಹೇಳಿದ್ರು, ಮತ್ತೆ ಕರ್ಕೊಂಡು ಹೋಗಂಗಿಲ್ಲ ಅಂತೇಳಿ ಹೇಳಾರ್ದನ ಕರ್ಕೊಂಡ್ ಬಂದೀವಿ ನೋಡ್ರಿ. ಸೇಮ್ ಟು ಸೇಮ್ ಬಟ್ಟೆ ನೋಡಾಕಂತೀವಿ, ಸಿಗವಲ್ದು. ಸೇಮ್ ಬೇಕು ಅಂತಂದ್ರೆ ಹುಡ್ಕೋದು ಸ್ವಲ್ಪ ಕಷ್ಟನ, ಹುಡುಕಿ ಸರ್ಚ್ ಮಾಡಾಕಂತೀವಿ ಒಟ್ಟ.
ಕೊಟ್ಟು ಹೊಲ್ಸಿನಿ ಈಗ ಬಂದವ ಅಂಗಡಿ ಇದು
ನಿನಗಂತ ಅಲ್ಲಿದೆ ನೀನು.
ಇರ್ಲ, ಹಾಂ ಹಾಂ ಇರ್ಲಿ ಇರ್ಲ.
ಬಳಪನ ಮನ್ಯಾಗ ಅದಾವ. ಒಲ್ಲಿ ಅಂಗಿ
ಅದು ನೀನ್ ತರ್ತೆ.
ಒಲ್ಲಿ ಒಲ್ಲಿ ಹೇಳ.
ಏ ಹಾಕೊಂಡೆನವ ಹಾಕೊಂಡೆನವ ಈ ಕಲರ್ ಹೌದು.
ಕಂಡಿಲ್ಲ.
ಅಚ್ಚಿ ಸರಿ ಮುರಮ್ದ ಹೊಲ್ಸಾರಿ ಈ ಕಲರ್.
ಈ ಕಲರ್ ಎಲ್ಲಿ ಹೊಲ್ಸಣ್ಣ?
ಹ್ಮ್ ಕೇಳು, ಹಾಕೊಂಡೇನಲ್ಲ ಇದನ್ನ ಹೊಲ್ಸಾನ.
ಗುಲಾಬಿ ಕಲರ್ ಹೌದಾ ಅಲ್ಲ?
ಹ್ಮ್ ನಂಗೆ ಗೊತ್ತೈತಿ, ನಾ ನೋಡೇನು.
ಏನ ಈ ಕಲರ್ ಹೊಲ್ಸಿದ್ ನಾನು ನೋಡೇ ಇಲ್ಲ ನಾನು.
ನನಗೆ ಹೇಳ್ತಿಯಲ್ಲ ನೀನು ಇದ್ರಾಗ.
ಈ ಕಲರ್
ಅಣ್ಣ ಅಣ್ಣಗ ನನಗ ಎರಡೆರಡು ಅಂಗಿ ಅದಾವ.
ಈ ಕಲರ್
ಹಾ ಇದ ಅದ. ಹ್ಮ್ ಈಗ ಹೋದ್ ಸರಿ ಮೊರಮ್ದಾಗ
ಮತ್ ಬೇರೆ ಕಡೆ ನೋಡು ನೋಡಿ, ಹಂಗಾರ ಪೀಸ್ನಾಗ ತಗೊಂಡ್ ನೋಡಿ ಸುಳ.
ಈ ಕಲರ್ ಅದ.
ಈ ಕಲರ್ನು ಬೇಡ. ಇದು ಇದು ಆಲ್ಮೋಸ್ಟ್ ಸೇಮ್. ಇದು ಸ್ವಲ್ಪ ಮೆಹಂದಿ ಆಗತ್ತ, ಇದು ಸ್ವಲ್ಪ ಲೈಟ್ ಆಗತ್ತ.
ಚೇಂಜ್ ಇದೆ, ಇದು ಬರ್ತದೆ.
ಈ ಕಲರ್ ಹಾಕೊಂಡಿಲ್ಲ, ಈ ಕಲರ್ ತಗೊಂಡು ಬ್ಯಾಡನ್ನ ಸೂಟ್ ಆಗಲ್ಲ.
ಹ್ಮ್ ಹ್ಮ್ ಐತಿ
ಹಾ ಹಾ ಸ
ಈಗ ಐತದ.
ಇದು ಇದು ಫರಕ್ ಇರ್ತದೆ. ಲೈಟ್ ಇಲ್ಲ, ಇದು ಇದು ಇದು
ಮೊದ್ಲೇಕ ಹಾಕೊಂಡರಿ ಕಲರ್.
ಇದು ಹೊಂದತ್ತ ಅವ್ರಿಗೆ, ಬ್ಲ್ಯಾಕ್ ಇರೋರ್ಗೆ.
ಹ್ಮ್ ಲೆಪ್ಪಗ ಒಂದಲ್ಲ ಅನ್ಸುತ್ತ, ಯಾಕಂದ್ರೆ ಇವ್ರಿಬ್ರಿಗೂ ಒಂತೈತಿ.
ಏನ್ ಮಾಡೋದು?
ಏ ಇದೇ ಇರ್ಲಿ ಹೇಳ.
ಕಪ್ಪ ಕರ್ಲ ಯಾವ್ ತಗೋಬೇಕು ಅನ್ನೋದು ಕನ್ಫ್ಯೂಸ್ ಅವ ಕಲರ್.
ಇದು ಯಾವುದು ಸೈಜ್?
ಸೈಜ್ ಕೊಡ್ತೀನಿ, ಎಮ್ ಎಲ್ ಎಕ್ಸ್ ಎಲ್ ಯಾವ್ದು ಬೇಕು. ಎಮ್ ಎಷ್ಟು?
ಒಂದ್ ಎರಡು ಎಮ್, ಎರಡು ಒಂದು ಎಲ್.
ಹಾಂ, ಒಂದು ಎಲ್. ಓಕೆ.
ಅವಾಗೆಲ್ಲನ ಚನ್ಬಸಗ
ಹ್ಮ್ ಹ್ಮ್
ಈ ಕಲರ್ ಹಾಕೊಂಡಿದ್ ನಾನು ನೋಡೇ ಇಲ್ಲಲೇ.
ಹಾಕೊಂಡ ನೀವ ಈ ಹೋದ್ ಸರಿ ಮೊಹರಂದಾಗ ಚನ್ಬಸಣ್ಣ ಉಲ್ಯಪ್ಪನ್ ಇಬ್ರು ಹೊಲ್ಸ್ಯಾರ.
ಇದ ಇದ ಬೇರೆ ಅಲ್ಲ, ಇದು ಸೇಮ್ ಇದಿಲ್ಲ, ಇದ ಇದ ಬೇರೆ, ಇದ ಬೇರೆ
ಸೇಮ್
ಏನು
ಸೇಮ್ ಸೇಮ್.
ಕ್ವಾಲಿಟಿ.
ಕ್ವಾಲಿಟಿ ಇದು ಹೆವಿ ಐತಿ.
ಹ್ಮ್ ಗೊತ್ತಾಗತ್ ನೋಡ್ಲೆ. ಇಲ್ಲಿ ಸ್ವಲ್ಪ ಇದು ನೋಡೋಣ, ಸ್ವಲ್ಪ ಇಲ್ಲಿ ಲೈನ್ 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 ಬರುತ್ತ, ಇದು ಅಷ್ಟ್ ಲೈನ್ ಇಲ್ಲಿ ನೋಡು.
ಹ್ಮ್ ಹ್ಮ್ ಹ್ಮ್
ಪ್ಲೇನ್ ಐತಿ ಇದು ಚಲೋ.
ಹ್ಮ್
ಇದು ಬಟ್ಟೆ ಸೇಮ್ ರೀ, ಇದು ಐತ್ಲ, ಇದು ಇದು ಬಟ್ಟೆ ಸೇಮ್.
ಹಾಕೊಂಡಾರ ನಾವು.
ಈ ಕಲರ್ ಸೇಮ್ ಬೇಕಾದ್ರೆ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಕಪ್ ಮ್ಯಾಗ ಸೆಟ್ ಆಗುತ್ತೆ.
ವೈಟ್ ತೆಗೀರಿ, ವೈಟ್ ವೈಟ್
ಹಾ
ರೀ
ಇದ್ರಲ್ಲಿ ತಂದ್ರ ಅವ್ರು.
ಇದ್ರೊಳಗೆ ಇದ್ರೊಳಗಿಲ್ರಿ.
ಇದ್ರೊಳಗೆ ಕೊಡೋದು
ಹ್ಮ್
ಹಾ, ಚಲೋ ಕ್ವಾಲಿಟಿದಾಗ ಕೊಡ್ರಿ ನಮಗ.
ಬಿಚ್ಚಿ ನೋಡ್ರಿ ಮೊದಲ ಕ್ವಾಲಿಟಿ ಅದಕ್ಕಿಂತ ಚೆನ್ನಾಗಿತ್ತಂದ್ರ.
ಏ ಇಲ್ಲ ಐತಲ್ಲ ಇದ ಕ್ವಾಲಿಟಿ.
ಇಲ್ಲ ಐತಲ್ಲ ಇದು, ಅಷ್ಟು ನಮಗ್
ಆತ ಬಿಚ್ಚಿ ನೋಡಿದ್ರೆ ಬಿಚ್ಚಿ ನೋಡಿದ್ರೆ ಇದಕ್ಕಿಂತ
ಹ್ಞೂ,
ಚಲೋ ಅನ್ಸಿಲ್ಲ ಇದು
ಕ್ವಾಲಿಟಿ
ನೀ ಬೀಚ್
ಕ್ವಾಲಿಟಿ.
ಚೆನ್ನಾಗಿತ್ತಂದ್ರ ನಿಮ್ ನೀವು ನೋಡ್ರಿ, ನಿಮ್ಗೆ ಗೊತ್ತಾಗ್ಬೇಕು ನನಗನ.
ನೋಡಲ್ಲ ನೋಡ್.
ಏ ನಿನಗ ಗೊತ್ತಾಗ್ಬೇಕಪ್ಪ,
ಇದು ಇದು ಅಷ್ಟ್ ಇದಿಲ್ಲ ಇದು. ಹ್ಮ್ ಹ್ಮ್
ಇದು ನೀರಿಗೆ ಬೀಳ್ತೈತ್ಲಿ, ಇದು ಗೊತ್ತಾಗತ್ತೆ ಹಾಕೊನಾಗ.
ಹ್ಮ್ ನೀರು ಬೀಳುತ್ತೆ, ಕಾಟನ್ ಟೈಪ್ ಐತಿ ಇದು.
ಏನ್ ಹೇಳಿದ್ದು?
ಕಾಟನ್. ಹ್ಮ್ ತಂದರ ನೋಡಿ.
ಹ್ಮ್ ಹ್ಮ್ ಕೊಟ್ಬಿಡ್ರಿ ಮೂರು.
ಪ್ಯಾಂಟ್ ಬ್ಲ್ಯಾಕ್ ಕೊಡೋಣ.
ಎರಡು ಎಮ್, ಎರಡು ಎರಡು ಎಮ್, ಒಂದ್ ಎಲ್ ಸೈಜ್ ಕೊಡ್ರಿ.
ಬ್ಲ್ಯಾಕ್ ಬೇಡ್ರಿ.
ಫಾರ್ಮಲ್
ಅದು ತಗೋಬೇಡ್ರಿ ಬೇ.
ಹಾಯ್
ಸುಮ್ಕೊಂದ್ರ ಅಲ್ಲಿ ಅವ್ರಿಬ್ರಿಗೂ ತಗೊಂಡದೆ ನಿನ್ಗೆ ಒಬ್ಬ ಬಿಡ್ಬೇಕನ? ಹ್ಮ್ ಕೊಡ್ಸಕತ್ತೀವಿ ಅಂದ್ರೆ ಸುಮ್ಮನೆ ತಗೋಬೇಕಲ್ಲೇ. ಕ್ವಾಲಿಟಿ ಚಲೋ ಐತಾ ಇದು?
ಅವ್ರ ಅನ್ನಾರ ಹಾಕೊಂಡಾರ.
ಹಾಕೊಂಡ್ ನೋಡ್ಬೋದು ನೀನು.
ಪ್ಯಾಂಟ್ ಯಾವ ಟೈಪ್ ಬೇಕು ಕೊಡೋಣ?
ಅದ್ರ ಜೊತೆ ಪ್ಯಾಂಟ್ ಯಾವ ಕಲರ್ ಬೇಕು?
ಬ್ಲ್ಯಾಕ್ ಕೊಡೋಣ, ಫಾರ್ಮಲ್ ಬ್ಲ್ಯಾಕ್
ಬ್ಲ್ಯಾಕ್ ಬೇಡ್ರಿ,
ಬ್ಲ್ಯಾಕ್ ಬೇಡ, ರೆಡ್ ಬೇಡ, ಬೇರೆ ಯಾವ್ದಾದ್ರು ತೆಗಿ. ಎರಡು ಬಿಟ್ಟು ಬೇಕಾದ್ ತೆಗಿ.
ಬ್ಲ್ಯಾಕ್ ಬೇಡ
ಚಲೋ ಐತ್ ನೋಡಿ ಇದು.
ಅಲ್ಲ, ಫಾರ್ಮಲ್ ಇದೆ.
ಹುಲ್ಯಾಪನ್ ಸೈಜ್ ಏನು?
ಸೈಜ್ ನಿಂದ ನಿನಗೆ ಹಿಡ್ಕೊ ಹೊಲಿಯಪ್ಪ ಸೈಜ್ ಆಳ ನಿನಗ.
ಆಯ್ ಅಯ್ಯೋ ನನ್ ದೊಡ್ಡದಾಗತ್ತ ಹೋಗ ನಂದು.
ಅಲ್ಲಿ ಹೇಳ ದೊಡ್ಡದಾಗ ಏನಾಗಲ್ಲ ಮಟ್ಟಕ್ಕೆ ಬರ.
ಹ್ಮ್ ಬರ್ತೈತ ನಡ್ದಾಗ ಬರಲ್ಲ ಅನ್ಸುತ್ತ.
ಆಗ ಆತ ಅಕ್ಕಂದು ತಮ್ಮನ ಸೈಜ್
ನಡ್ದಾಗ ಬರಲ್ಲ ಅನ್ಸತ್ತಲ್ಲ,
ಹ್ಮ್ ನಡ್ದಾಗ ದೊಡ್ಡದಾಗತ್ತ,
ಏನ್ ಸೈಜ್ ಐತಿ?
ದಾಡ್ದಾಗತ್ತ ಸಣ್ಣದಾಗತ್ತ.
ನಡ್ದಾಗ ದೊಡ್ಡದಾಗತ್ತ.
ನಮ್ಗೆ ಒಟ್ಟು ಮೂರು ಸೇಮ ಬೇಕ್ರಿ.
ಇಲ್ಲಿ ಇದು ಕಲರ್ಸ್ ಬೇಕಂದ್ರೆ ಕಲರ್ಸ್ ಕೊಡ್ತೀವಿ. ಇದೇ ಇಲ್ಲ ಅಂದ್ರೆ ಆಮೇಲೆ ಬೇರೆ ಕಲರ್ ಕೊಡೋಣ.
ಇದೇ ಕಡೆ
ಕಲರ್ ಇದೇ ಇರ್ಲ್ರಿ, ಇದನ್ನೊಂದಿಟ್ಟು ಸೈಜ್ ಬೇರೆ ಕೊಡ್ರಿ.
ಇಪ್ಪತ್ತೆಂಟು ತೆಗಿತೇನು.
ನಂಗ ಅಕ್ಕ ಅವ್ನ ನಡ ಏಟೈತಿ ನಂಗೆ ನೋಡಿ ನಾ.
ಇದು ಇದು ಮೂವತ್ತು ನಂಬರ್ ಎಮ್ ಸೈಜ್ ಮ್ಯಾಗ
ಎಮ್ಮು ತಮ್ಮಂದು.
ತಮ್ಮಗ ಬರ್ಲದು ಸಾಂದಾಗುತ್ತ.
ಮೂವತ್ತೆರಡು ಬೇಕಾ?
ಹ್ಮ್ ಬರ್ತೈತಿ ಅಲ್ಲನು ಉಳ್ಳಪ್ಪಗ ಯಾಕ ಬರ್ತೈತಿ ಅವಾಗ ನಡ್ದಾಗ ಬರ್ತೈತಿ ಅವಾಗ ಅವು ನಡ್ದಾಗ ಬರ್ಲನ.
ಹ್ಮ್ ಅಲ್ಲ, ಉದ್ದಕ್ಕ ಆತ ನಡ್ದಾಗ ನಂದು ಅವಾಗ ಗೊತ್ತಿಲ್ಲವ, ಅವನ ಸೈಜ್ ನಂಗೂ ಗೊತ್ತಿಲ್ಲ ಮತ್ತ. ಸೊ ನೋಡ್ರಿ ಈಗ ಇದು ವೈಟ್ ಶರ್ಟ್ ಚಲೋ ಐತಲ್ಲ, ಇದು ಲೈನ್ ಲೈನ್ ಐತಿ, ಹಾಕೊಂಡ್ರೆ ಮಾತ್ರ ಮಸ್ತ್ ಲುಕ್ ಇರ್ತೈತಿ ನೋಡ್ರಿ.
ಹ್ಮ್ ಅವ್ರ ಅಣ್ಣಾರ ಹಾಕೊಂಡಾರಲ್ಲ
ವೈಟ್ ಶರ್ಟ್ ಬೇಕಂತ ಅಂದ ನಮ್ಮ ತಮ್ಮ, ವೈಟ್ ಶರ್ಟ್ ಮೂರ್ ತಗೊಂಡೈತಿ.
ಹ್ಞೂ, ಒಂದು ಇಪ್ಪತ್ತೆರಡ.
ಅದ್ರ ಜೊತೆ ಈ ಕಲರ್ ಪ್ಯಾಂಟ್ ಚಾಯ್ಸ್ ಮಾಡೇವಿ ನೋಡು.
ತೆಗಿ ನೋಡ್ತೀನಿ ನಂಗ್ ಬರ್ತದೆ.
ಓಕೆ.
ಇದು ಮೂವತ್ತೆರಡು ಹನ್ನೊಂದು ಸೈಜ್.
ಇಪ್ಪತ್ತೆಂಟು ಐತೆ.
ಹ್ಮ್
ಹ್ಞೂ ಮತ್ತು ಅವಾಗ ಅವಾಗ ಯಾವ ಸೈಜ್?
ಇದು ಹನ್ನೊಂದು ಸೈಜ್ ಮೂವತ್ತೆರಡು. ಮೂವತ್ತೆರಡು.
ಮೂವತ್ತೆರಡು ರೀ. ಇವಾಗ ಚನ್ನಬಸ್ಸುಗ ಮೂವತ್ತೆರಡು,
ಬರ್ತೈತಾ?
ಮೂವತ್ತೆರಡು ಮೂವತ್ತು ಇಪ್ಪತ್ತೆಂಟು.
ಉಲ್ಯಪ್ಪಗ ಇಪ್ಪತ್ತೆಂಟು, ಚನ್ನಬಸ್ಸಗ ಮೂವತ್ತೆರಡು, ಬುಳಪ್ಪಗ ಮೂವತ್ತು.
ಹ್ಮ್, ಒಂದು ಮೂವತ್. ಹ್ಮ್ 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 ಬರುತ್ತಾ?
ಹ್ಞೂ ನೆನ್ಪಿಟ್ಕೋ, ನೆಕ್ಸ್ಟ್ ಟೈಮ್ ಇವ್ರೆಲ್ಲಾರು ತಗೊಂಬರ್ನು.
ನೆನಪಿರ್ಲ ಅವು, ಬರ್ತೈತೆ ಆಳೆ ಈಗ ಅವು ನಡ್ದಾಡ.
ಇಲ್ಲಿ ವಿಡಿಯೋ ಐತಲ್ಲ, ಈ ವಿಡಿಯೋ ತಗೊಂಡ್ ನೋಡ್ಬಿಟ್ರೆ ಸಾಕು. ಅಯ್ಯೋ ಅಯ್ಯೋ ಶಿವ,
ಮೂವತ್ತೆಂಟ ಯಾರ್ದೇಪ್ಪ?
ಮೂವತ್ತೆಂಟು ಇದು ಇಪ್ಪತ್ತೆಂಟು ಉಲ್ಯಪ್ಪಂದಲ್ಲ ಇದು.
ಹ್ಮ್
ಮೂವತ್ತೆರಡು ನಿಂದು.
ಇದು ಮೂವತ್ತು ಸೈಜ್ ಅಲ್ಲ,
ಎಮ್ಮ
ಇದು ಮೂವತ್ತು.
ಎಮ್ ಸೈಜ್.
ಇಷ್ಟೊತ್ತನ ಗುದ್ದಾಡಿ
ಇಷ್ಟು ಇವಂದ ಇನ್ನು ಯಾರು ಎಷ್ಟೆಷ್ಟು ಓಕೆ ಆಗ್ಕವನ ಇವು.
ನಾವು ಒಂದು ಡ್ರೆಸ್ಸಿಗೆ ರೇಟ್ ಬಿಡ್ತೀವಿ, ಒಂದು ಶಾರ್ಟಿಗೆ ಹೊಲಿಸ್ಬಿಡ್ತೀವಿ ಮತ್ತು ಮುಂದೆ.
ಸೊ ನೋಡ್ರಿ ಫ್ರೆಂಡ್ಸ್, ಫೈನಲಿ ಶಾಪಿಂಗ್ ಆಯ್ತು ತಮ್ಮರಿಗೆ ಮತ್ತು ಸಂತಂಗಿಗೆ.
ಹಿಡ್ಕುತ್ತಾನೆ, ಹಿಡ್ದು ಇಟ್ಬಿಡು.
ಎಷ್ಟೆಷ್ಟು ಮಟ್ಟಿಗೆ ಯಾರ್ಯಾರಿಗೆ ಸೈಜ್ ಕರೆಕ್ಟ್ ಆಗ್ತವೇನೋ ಗೊತ್ತಿಲ್ಲ. ಇವಂದಂಕರ ಚೆಕ್ ಮಾಡೀವಿ. ಇನ್ನ ಇಬ್ಬರು ತಮ್ಮರ್ ಅದಾರಲ್ಲ, ಅವ್ರದ್ದು ಚೆಕ್ ಮಾಡ್ಬೇಕು. ಎಕ್ಸ್ಚೇಂಜ್ ಎಲ್ಲ ಏನಾರ ಟೈಟು ಲೂಸ್ ಏನಾರ ಆತಂದ್ರೆ ಎಕ್ಸ್ಚೇಂಜ್ ತಗೋಬೇಕಂತಂದ್ ಮೊದ್ಲ ಎಲ್ಲ ಹೇಳಿ ಬಂದೇವಿ.
ಸೊ ನನ್ನ ಎಷ್ಟೋ ವರ್ಷದ ಡ್ರೀಮ್ ಅಂತೂ ಕಂಪ್ಲೀಟ್ ಆಯಿತು ನೋಡ್ರಿ. ಇದು ಒಂದು ನನ್ನ ಬಕೆಟ್ ಲಿಸ್ಟ್ ಒಳಗೆ ಇತ್ತಂತ ನಾ ಹೇಳ್ಬೋದು. ಯಾವಾಗಂದ್ರೆ ನಾನು ಸ್ಕೂಲ್ ಡೇಸ್ದಾಗ ಇದ್ದಾನು ಆ್ಯಕ್ಚುಲಿ ಇದು ನನ್ನ ಡ್ರೀಮು. ಎಲ್ಲರಿಗೂ ಒಂದೇ ಸರ್ತಿಗೆ ಬಟ್ಟೆ ಕೊಡಿಸ್ಬೇಕು ಅಂತೇಳಿ ಒಂದು ಪೇಪರ್ ಒಳಗೆಲ್ಲ ಲಿಸ್ಟ್ ಮಾಡಿ ಇಟ್ಟಿದ್ದೆ ಸಣ್ಣಕ್ಕಿದ್ದ ಸ್ಕೂಲ್ ಡೇಸ್ ಟೈಮಾಗ. ಈಗೂ ನೆನಪೈತಿ. ಬಟ್ ಅದು ಒಂದೇ ಸರ್ತಿ ಕೊಡ್ಸೋಕ್ಕಾಗಲಿಲ್ಲ. ಅಪ್ಪ ಒಂದು ಟೈಮು, ತಂಬಿ ತಂಗಿಯರಿಗೆ ಒಂದು ಟೈಮು, ಈಗ ತಮ್ಮರಿಗೆ ನೋಡ್ರಿ. ತಂಗಿಯರಿಗೆ ಎರಡು ಸಲ, ಅಪ್ಪರಿಗೆ ಎರಡು ಸಲ ಈ ರೀತಿ ಕೊಡ್ಸೀನಿ. ಬಟ್ ತಮ್ಮರಿಗೆ ಕೊಡ್ಸೇ ಇಲ್ಲಲ್ಲ ಅಂತೇಳಿ ಸೊ ಅವ್ರಿಗೂ ಕೊಡ್ಸಿದ್ರಾತು ಅಂತೇಳಿ ಈ ವರ್ಷ ನಮ್ಮೂರು ಬಸವೇಶ್ವರ ಜಾತ್ರೆಗೆ ಮೂರು ಮಂದಿಗೂ ಕೊಡ್ಸಿದ್ದೆ ನೋಡ್ರಿ. ಸಿಕ್ಕು ಒಟ್ಟು ಸೇಮ್ ಸಿಕ್ಕು, ಸೇಮ್ ಪ್ಯಾಂಟು ಸೇಮ್ ಶರ್ಟು. ಅವರು ವರ್ಷ ಸೇಮ್ ಪ್ಯಾಂಟು ಶರ್ಟ್ ಬಟ್ಟೆನೂ ಹೊಲ್ಸ್ಕೊಂತಾರೆ ಬಿಡ್ರಿ ಮೂರು ಮಂದಿ ತಮ್ಮಂದಿರು ಮೊಹರಂ ಹಬ್ಬಕ್ಕೆ. ಬಟ್ ನಾನು ಸೇಮ್ ಕೊಡಿಸ್ಬೇಕು ಅಂತೇಳಿ ಕೊಡಿಸ್ದೆ, ಖುಷಿ ಆಯ್ತು.
ಬಂದ್ರೆ
ಒಂದಿನ ನೋಡ್ಕಿನ ಮೂರು ಗಂಟೆಗೆ ಹೋಗಿವಿ, ಐದೂವರೆ ಆಗೈತೆ, ಎಷ್ಟಾಗೈತೆ, ಆರಾಗೈತೆ.
ಅವ್ರ ಅವ ನಿಮಗೆ ಏನ್ ಕೊಡಿಸ್ಬೇಕು?
ಯಾರು ಅಯ್ಯೋ ಕೊಡಿಸ್ಬೇಕಂತಂದು ಕೊಡಿಸ್ತಾರ ಯಾರ?
ಮತ್ತ ತಂಗಿಯರಿಗೆ ಅವ ಕೊಡಿಸ್ಬೇಕಿಲ್ಲ.
ಹ್ಮ್ ಬಿಡು, ಅವ್ರ ಇನ್ನು ಮೆಟ್ಟಿಗರ ಹತ್ಲಿ ಫಸ್ಟ್. ಅವ್ರಿಗೆ ಮೆ ಮೆಟ್ಟಿಗೆ ಹತ್ತಿರ ಅವ್ರು ಕೊಡ್ಸಾಕ ಮುಂದೆ ಕೊಡ್ಸಕ್ ಕೊಡಿಸ್ತಾರ.
ತಿನ್ಸಿಲ್ಲ ಬಾಳೆನಕ್ಕಿಗೆ.
ತಗೋ ಸುಮಿತ್ರ ಅಂತ ತಗೋ,
ಅಯ್ಯೋ ನನಗೆ
ನಿನಗೂ ತಗೊಂಬಂದೈತಿ ನೋಡ್ರಿ.
ಯವ್ವ ನೋಡ್ರಿ, ಯಾವ ನಮಗ್ ಸಮಾಧಾನ ಇಲ್ಲ.
ಯಾವ
ಏನ್ ಮಾಡ್ತಿದ್ಯಾ? ಯವ್ವ, ನನ್ ಡ್ರೆಸ್ ಹೋಗಿಲ್ಲ ನೋಡು ಇವ್ರನ್ನ.
ನಿನಗೇನ ಇಲ್ಲ ಅಂತಲ್ಲ.
ಹಾ, ಎಲ್ಲಿ ಅದಾವ ಈಗ ಇಲ್ಲ.
ಕರೆಂಟ್ ಆಗ್ಯಾವ? ಕರೆಂಟ್ ಆಗ್ಯಾವ?
ಕರೆಂಟಿಗೆ ಅವ.
ಹೆಂಗೋಗೈತ್ ನೋಡ್ವೆ. ಯಾವ ಚಲೋ ಐತಿಲ್ಲ ಯಾವ ನಮ್ಮ ಒಂದೇನಾರ ಅಂದ್ ಹೆಸರು ಇಡ್ತಾ ಹಾಕಿ.
ಚಲೋ ಆಗುದಿಲ್ಲ ಆಕಿ ಇದು.
ಏ ಚಲೋ ಆಯ್ತಾ?
ಕಲರ್ ನೋಡ್ತೀನಿ, ಕಲರ್ ನೋಡಿದ್ರ ನನಗೆ ಇಷ್ಟ ಆದ್ರಂದ ಹೇಳಕಿ. ಎಂಬ್ರೇಟ್ ಎಂಬ್ರೇಟ್ನ್ಯಾಗ ತರಬೇಡ ಅಂದಿತ್ತೆ, ಎಂಬ್ರೇಟ್ನ್ಯಾಗ ತಂದಾಳಕಿ.
ಅದ
ಎಂಬ್ರಾಯ್ಡ್ರಿ ಯಾಕೆ ಬೇಡ, ಮತ್ತೆ ಎಂತದ್ರ ಬೇಕು?
ಇಷ್ಟ ಆಗ ನೋಡಾಕಿ ಈಗ ಹೇಳಿ ನಾನು.
ಅದು ತಗೊಳಕ್ ಹೋಗ್ಬೇಡ ಅಂತ ಹೇಳಿ ನಾ ಮೊದ್ಲ.
ಅವನು ಒಂದ್ ರೂಪಾಯಿನೂ
ಇರ್ಲಿ ಬಿಡು.
ಹೇಳ್ತಿ ಬಿಡು.
ಬಿಡ್ಸಿಲ್ಲ.
ತಗೊಳೋದು ಬಿಡುದು ನಿನ್ ಜವಾಬ್ದಾರಿ, ಏನಾರು ಮಾಡ್ಕೊಂತ ಸುಮ್ಮನೆ ಬಿಟ್ಟು ಕಟ್ಟ ಸಾಕಾಗಿ.
ಇಂಥದ ಕಲರ್
ಹ್ಮ್
ಒಂದ್ ಏನ್ ಕೇಳ್ಬೇಕು ಬೊಗಣಿ.
ನಮ್ಗೆ ಇಷ್ಟ ಆತವ.
ಆಯ್ತಾ?
ನಂಗೂ ಇಷ್ಟ ಆಗೈತಿ.
ಬೋಗಣಿ ಐತಿ,
ನಿನಗೆ ಇಷ್ಟ ಆತಿಲ್ಲ ಅವ ಮೇನ್ ನೀ ಹಾಕೊನಕಿ.
ಬೋಗಣಿ ಬೋಗಣಿ
ಹ್ಮ್, ನಂಗೆ ಇಷ್ಟ ಆಗೈತಿ.
ನಿನಗೆ ಇಷ್ಟ ಆಗೈತಿ
ಬೋಗಣಿ ಸೌಟು ಮ್ಯಾಗ ಮುಚ್ಚ ಐತಿ.
ನಂದೈತಲ್ಲ ಸೇಮ್ ಹಂಗ.
ಹ್ಮ್.
ತಗೋ ಹಾಕೋ. ನಾಳೆಗೆ ಹಾಕೋ.
ನಾಲ್ಕು ಬರ್ತೀನಿ.
ನಾಳೆಗೆ ಅಲ್ಲ, ನಾಳೆ ಕುಂಬ ಐತಿ, ನಾಳೆಗೆ ಹಾಕೊಂಡಕ್ ಬರೋದಿಲ್ಲ.
ತೋಳ ಹಚ್ಕೋ.
ತೋಳ ಹಚ್ಕೋ, ಚಂದಾಗ ಹಚ್ಕೊ ಮತ್ತ.
ಹಚ್ಕೋತೀನಿ ಹಚ್ಕೋತೀನಿ. ಮೈಯಾಗ ಬರ್ತಾನ.
ಕೇಳ್ದು.
ಹ್ಮ್, ಮೈಯಾಗ.
ದೇವ ಗುಡಿಯ ದೇವ್ರ ಇಲ್ಲ.
ಅವ್ರು ತಿಂತೀನಿ ನಾನು ನಾನು ನಿಂದಿರ್ಬೇಕಲ್ಲ,
ಇವ ಹಂಗ ಕರ್ಕೊಂಬಂದಿ ಅವ ನಿನ್ ಮಗ.
ಹಾ.
ನಾನು ನಿಂದಿರ್ಬೇಕಲ್ಲ. ಅವರು ಏನೋ ತಿನ್ನೋಣ ತಿನ್ನೋಣ ಅಂತ ಹಿಂಗ್ ಮಾತಾಡ್ಕೊಳಕತ್ತಿದ್ರು, ಸುಮ್ಮನೆ ಬಂದ್ಬಿಟ್ಟಿದಂಗೆ.
ಏ ಇಲ್ಲ, ನಮ್ಮ ಮುಂಚಾಗ ಮಾತಾಡ್ಕೊಂಡೀವಿ, ಆ ಬರನ್ ತಿನ್ನಕ್ ಹೋಗ್ಬೇಕಂತೆ.
ಹ್ಮ್.
ನಂಗೆ ಎಲ್ಲಿ ಏನು ಹೊಳಿಲೇ ಇಲ್ಲ.
ಲೇ, ಇಲ್ಲಿ ಏನ್ ಸಿಗತ್ಲೆ?
ಈ ಈ ಹೊತ್ನ್ಯಾಗ ಏನ್ ಸಿಗತೈತಿ ಬಾ ಅಂದ್ರೆ ಪಾನಿಪುರಿ ಗೋಬಿ ಸಿಗುತ್ತಾ, ಉಳಿದಿದ್ ಏನ್ ಸಿಗುತ್ತಾ?
ಇಲ್ಲಿ ಏನ್ ಸಿಗತ್ಲೆ ಚಲೋ ಅಂದ್ರ?
ಯವ್ವ, ಪಾನಿ ಗೋಬಿ ಪಾನಿ ದಿನ ಬರ್ತಾವ ಈಗ ಇಲ್ಲಿ.
ಎಗ್ ರೈಸ್ ಸಿಗುತ್ತಾ?
ಇಲ್ಲೇ
ಹ್ಮ್.
ಹಾ ಹಂಗನ ಎಗ್ ರೈಸ್ ಒಂದ್ ಸಿಗುತ್ತಾ, ಮತ್ತೇನು ಸ್ಪೆಷಲ್ ಇಲ್ಲ ಅಂತ ಹಂಗ ಗಪ್ಪನ ಬಂದೆ ನಾನು.
ನಿನ್ನೆ ನಿನ್ನೆ ಗೋಬಿ ತಿಂದಿಲ್ಲ ನಾನು. ನಿನ್
ಅವ್ರ ಕಲರ್ ಎಂತಾವು ಅಂಗಿ?
ತಗೋ, ಇವರ ಮನ್ಸಿಗೆ ಬರ್ತಾವ ಇಲ್ಲಿ ನೋಡಿ ಅವ್ ನೀನು.
ಹೊಲ್ದಿದ್ವ ಚಂದ ಅದಾವ ಬಿಳಿ.
ಹ್ಮ್ ಇವಾಗ ಮನ್ಸಿಗೆ ಬಂದಾವೆಲ್ಲ ಗೊತ್ತಿಲ್ಲವ.
ಬಿಳಿಯವ.
ನಮ್ಮ ಉಪದ್ರ ತಗೊಂಡನ ಏನ್ ಮಾಡ್ಯಾನ ಅಕ್ಕೋಳಿಲ್ಲ ಅಂದ್ರ ನಿಮ್ ನಿನ್ ತಲೆ ತಲೆಲ್ಲ ಕಡಿತೀನಿ ನಿನ್ನ.
ಓದ್ತೀನಿ ನೋಡೋದು,
ಏ ಹಂಗಿದ್ರ ಇದು
ಓದ್ತೀನಿ ನೋಡೋದು.
ನಾ ಜಾತ್ರೆ ದಿನ ಹಾಕೋಣ.
ಏಯ್ ಇಲ್ಲೇ ಪಾನಿಪುರಿ ಸಿಗ್ತಾವನು
ಜಾತ್ರೆ ದಿನ ಜಾತ್ರೆ ತಂದ.
ಹ್ಮ್.
ಕರಿವು
ಕುರಿ ಏನ್ ಮಾಡ್ತಾವ?
ಹ್ಮ್.
ಪಾನಿಪುರಿ ಪಾರ್ಟಿ ಮಾಡೋಣ ಈಗ ಹೆಂಗಿದ್ರು ಪುದೀನ ಐತಿ.
ಅಂದ್ರ ಗೋಬಿ ಇದು ಐತಿ, ಪುದೀನ ಐತಿ, ಕೊತ್ತಂಬರಿ ಐತಿ, ಮೆಣಸಿನ್ಕಾಯಿ ಇದ್ದಾಗ ಹಾಕಿ ನಾವು ಪಾನಿಪುರಿ.
ಹ್ಮ್.
ಏ ಪಾನಿಪುರಿ ಪಾರ್ಟಿ ಮಾಡೋಣ. ಹೌದು, ಇಲ್ಲಿ ಸಿಗ್ತಾವ ಅಂಗಡಿ.
ಸಿಗ್ತಿರ್ಬೇಕನ? ಹ್ಞೂ, ಸಿಗ್ತಾವ, ಮಟ್ಟಿಗೆ ಅಂಗಡಿ ಸಿಗ್ತಾವ.
ಸುಮಿತ್ರ, ನಾಯಕ್ ಬೇ ಒಂದ್ ಸ್ವಲ್ಪ ನೀರ್ ಹಾಕಿ ಮೊದಲ.
ನೀರಾಕ.
ನೀರ್ ಹಾಕಿ ನನ್ ತನ್ನ ತೋರ್ಸು.
ಚಲೋದಾವೆ. ಮೂರ್ ಮಂದಿಗೂ ಸೇಮ ತಗೊಂಬಂದೈತಿ.
ತೋರಿ.
ಗುಲಾಬ್.
ಅವು ಎಲ್ಲ ಸೇಮ ಒಟ್ಟು.
ಆ ಗುಲಾಬ್ ಗರಕ ನೀವ ತರ್ತೀರಿ ಇಲ್ಲ?
ಅಲ್ಲ,
ನಾವ್ ತಗೊಂಬಂದ್ರ ನೀನು ಇವ್ರು ಹಾಕೊಂಡ್ರ ಮಾತ್ರ ಮಸ್ತ್ ಟಿಪ್ ಟಾಪ್ ಕಾಣಿಸ್ತಾರಲೇ ಆಫೀಸರ್ ಗತೆ ಹಂಗದ ಹೋಲಿ ಇವ್ರು.
ಹ್ಮ್.
ನಮ್ಮ ತಮ್ಮರ ಆಫೀಸರ್ ಗತೆ ಕಾಣ್ಲಿ ಅಂತಂದು ತಗೊಂಡೈತಿ.
ಹ್ಞೂ, ಮತ್ತ ಹಂಗ ತುಟ್ಟಿ ಬಿದ್ದಾವ್ರಿ ಅವು ಅರಿವಿ. ಅರಿವಿ ಹಂಗಾದ್ರ ತುಟ್ಟಿ ಬೀಳ್ತಾವ.
ಅವರು ತಗೊಂಡಾರ ಈಗ, ಅದಕ್ಕ ಇದು ಮಾಡ್ಯಾನ.
ಅವ್ರದ್ದು ತಗೊಳಲ್ರ ಬಿಡ್ಬಿ, ಅವ್ರ ವರ್ಷ ತಗೊಂತಾರ.
ಹನ್ನೆರಡು ನೂರು ಖರ್ಚು ಮಾಡೀನಿ, ಭಾಳ ಇಲ್ಲ. ನಾವು ಹೋದ ವರ್ಷ ಮೊರಮ್ದಾಗ ಹಾಕಿದ್ದವು ಪ್ಯಾಂಟ್ ಅಲ್ಲೇ ಅದಾವ ಇನ್ನೂ ಮೂರು.
ಯಾರ ಅಲ್ಲಿ ರಾಖಿ ಅಂಗಡಿಯಾಗ
ಹಾ,
ಹ್ಮ್.
ಇನ್ನ ಹೊಲ್ದಿಲ್ಲ ಅವ್ರು.
ತಂದಿಟ್ಟಾನ ಈಗ ಇಟ್ಕೋಬೇಕು ಇವತ್ತು ಅವನ್ನ.
ಇದು ತಗೋ ಹಾಕ್ ತಂದಾಳ ಈಗ ಒಂದ್ ಜೋಡು.
ಅವ್ನ ಇಟ್ಕೋ, ಅಲ್ಲೇ ಹಾಕೊಂಡ್ರಿ.
ಈಗ ಅಲ್ಲೇ ಹಾಕು ಈಗ.
ಅಲ್ಲ,
ಇರ್ತಾವ ಅರಿವಿ ನಾವು ಹಾಕೊಂತಾನೆ ಇರ್ತೇವಿ. ಈ ಹಬ್ಬಕ್ಕಿದ್ನ ಈ ಹಬ್ಬಕ್ಕಿದನ, ಇಲ್ಲಿ ಹೋದ್ರೆ ಇದನ್ನ, ಇಲ್ಲಿ ಹೋದ್ರೆ ಇದನ್ನ.
ಅಂದ್ರ ಇರುವಲ್ಲ.
ಭಾಳ ಇದ್ರೆ ಏನಾಗುತ್ತೆ? ಹೌದು.
ಹೆಣ್ಮಕ್ಳದ ಬೇರೆ, ನಮ್ಮದ ಬೇರೆ.
ರಾಖಿ ಹಬ್ಬದಾಗ ಏನ್ ಮಾಡ್ತಾರ, ಬರೀ ಹಿಂಗ ಎರಡು ವರ್ಷ ಆಗತ್ತ, ಬರೀ ಹಿಂಗ ಹೊಂಟೈತಿದ ಅಂತಂದು.
ಇಲ್ಕಂದ್ರ ರೇಖಿ ಹಬ್ಬಕ್ಕ ರೇಖಿ
ಇದು ಐದ್ ಇದ್ ಹೆಂಗಿದ್ರು ಹೊಸ ತೇರ್ ತಗೊಂಬಂದೈತಿ, ಐದ್ ದಿನ ಜಾತ್ರೆ ಐತ, ಸ್ವಲ್ಪ ಸ್ಪೆಷಲ್ ಐತಿಲ್ಲ, ಈಗ ಕೊಡ್ಸಿದ್ರ ಆತ್ ಬಿಡು ಅಂತಂದು ಕೊಡ್ಸಿದೆ.
ರೇಖೆ ಹಬ್ಬದಾಗ ಯಾವಾಗ ಇರ್ತಾರೆ ಯವ್ವ ಇವ್ರು?
ಹಂಗಲ್ಲ, ನೀ ಕೊಡ್ಸಿ, ನಿನಗೆ ಯಾರು ಕೊಡಿಸೋದು? ಹೌದು, ಹೇಳ ನಮ್ಗೆ.
ನೋಡೇ ಬಿಡು. ಅಂದ್ರೆ ನೀವು ನಾನು ಹಾಳೆ ನನಗೆ ಕೊಡಿಸ್ಲಿ ಅಂತ ಕೊಡ್ತಾರ ನ್ಯಾತ ನೀನು.
ಹ್ಮ್ ಬರಲಿಲ್ಲ ಬಿಡು ನೀನು.
ಇದು ಎದ್ರದ್ದೇ ಪಲ್ಯ?
ಕ್ಯಾಬೇಜ್.
ಕ್ಯಾಬೇಜ್.
ನೋಡಿದ್ರೆ ಗೊತ್ತಾವಲ್ಲ ಎದ್ರದಂತ ಕೇಳೋದ.
ಕೇಳ್ತೀವಿ ನಾವು.
ಗೋಧಿ ಅಲ್ಲೇ ಅದ ಒಂದ್ ಕಟ್ಟಿ ಮ್ಯಾಗ ಹೊರಗ.
ಹ್ಮ್.
ಮುಸುರು ನೀರು ಒಯ್ಬೇಕಪ್ಪ ಅವ್ನು.
ಇದು ಎದಕ್ ಬೇ?
ಅವನು ಶೇಂಗಾದ ಹೋಳಿಗೆ ಮಾಡ್ರಿ.
ಶೇಂಗಾದ ಹೋಳಿಗೆ, ಇವು ಶೇಂಗಾ ಉಂಡಿ.
ಹ್ಞೂ. ಇವು ಉಂಡೆ. ಹ್ಞೂ.
ಅಯ್ಯೋ, ನಾನು ಓಡ್ಗಿದ್ದು.
ಅಯ್ಯೋ, ನಾನು ಹೋಳ್ಗಿದ್ದು.
ಇನ್ನೊಂದ್ ಸ್ವಲ್ಪ ನಿಂತೇಳು.
ನೀರ ತಿಂತಾನ.
ನಮ್ಮ ಅಪ್ಪನ ಗಂಟು ತಗೊಂಬಂದಾನ.
ಒಳಗೋಸ್ಕರ ತೆಗೆದಿರ್ತಾನ ಈಗ. ನಮ್ಮ
ಕಾಯಿಪಲ್ಲೆ ಹೊತ್ಕೊಂಬಂದಿರ್ಬೇಕು ಹೊಲ್ದಾಗಿದ್ದ, ಇಲ್ಲಂತ ಹೆಂಗ.
ಕಾಯಿ ಮೀನು ಕಾಯಿ ತಗೊಂಡಿದ್ದೀನಿ.
ಕಾಯಿ.
ಹ್ಞೂ, ಇದು ರೊಟ್ಟಿ ಮಾಡಿ ತಿನ್ನಕ್ಕೆ ಕಳಿಸ್ಲೇನು? ಹ್ಞೂ ಹ್ಞೂ ಬೇಷ್ ಆತ ಇಷ್ಟಂದ್ರೆ.
ನಿದ್ದಿ ಮಾಡಿ ಈಗ
ಹ್ಞೂ ಹ್ಞೂ
ಇದಕ್ಕೆ ಹೋಗಿದ್ರೇನ?
ಹ್ಞೂ ಹ್ಞೂ ಹ್ಞೂ.
ಇಲ್ಲಿಂದ ಅಲ್ಲಿಗೆ ಇದಕ್ಕೆ ಹೋಗಿದ್ರೆ ನೀವು ಏನ್ ಮಾಡಿರಿ? ಏನ್ ಕಮ್ಮಿ ಮಾಡಿರಿ?
ಏನು ಮಾಡಿ ಹಾಂ ಆತ ಬೇಷ ಬೇಷ ಆತ ಚಾಣಿ ಗಿಡಗಳ.
ನಿನ್ ಡೈಲಾಗ್ ಹೇಳಕತ್ತಾರ ಅವರಲ್ಲಿ.
ಏನಾರ ಮಾಡ್ರಿ, ನಾ ಏನು ನಿಮ್ಗೆ ಯಾರಿಗೇನು ಹೇಳುದಿಲ್ಲ.
ನಮಗೆ ಹೇಳಿಲ್ಲ ಅವರು, ನನಗೆ ಹೇಳಿಲ್ಲ, ನನಗೆ ಹೇಳಿಲ್ಲ ಅವರು.
ನಾ ಏನು ಹೇಳಿನಿ?
ನಂಗೂ ಗೊತ್ತಿಲ್ಲ, ಹಂಗ ನೀನು ಬಾ ಅಂದ್ಲು, ಹೋಗಿನ್ ನಾನು.
ಆ ನಿಮ್ಮ ಈ ಊರಿಗೆ ಕೊಡ್ರಿ.
ನಿಮ್ಮ ನಮ್ಮ ಹುಡುಗಿಗೆ ನಾವು ತಗೊಂತೀವಿ ಅಣ್ಣ, ಗೊತ್ತೈತಿ.
ದುರ್ಗಾ ದುರ್ಗಾಕ.
ಚನ್ನಬಸಪ್ಪಗ ಗುಲಾಬಗ ತಂದಾರ.
ಮೂರು ಮಂದಿ ಚನ್ನಬಸಪ್ಪಗ.
ಮೂರು ಮಂದಿ ಅವು.
ಗುಲಾಬ ತಂದಿ?
ಹಾ, ಮತ್ತ ಒಬ್ಬ ತಮಗ್ ಬಿಟ್ಟು ಬರ್ತೀನಿ ನಿನಗ್ ನಮ್ಮವ್ವ.
ನಾ ಇಬ್ಬರಿಗೆ ತಂದ ಅಂತೀನಿ.
ನೋಡ್ ನಮ್ಮ ಅವ್ವನ.
ನನಗೂ ತಂದಾಳ, ಅವ್ ಬಿಟ್ಟು ಬರ್ತಾಳ.
ಅವು ಉಲೇಪ್ ಯಾವಾಗ ಬರ್ತಾನ ಇನ್ನು ಹಾಕಿ ನೋಡ್ಬೇಕು ಅವಾಗ.
ಅವ್ ಬರಲ್ಲ ಈಗ, ನಾಳೆ ಮುಂಜಾನೆ ಅವ.
ಬೇ ಇದಿಟ್ಟು ಇದಿಟ್ಟು.
ಚಿನ್ನು, ಏ.
ಬೇ, ಈಗ ಮೂರ್ ಮಂದಿ ತಮ್ಮರ್ ಇರ್ತಾರ, ಇಬ್ರಿಗೆ ತಗೊಂಬಂದ್ ಒಬ್ರಿಗೆ ಬಿಟ್ರೆ ಹೆಂಗಿರುತ್ತೆ?
ಏನು?
ನೀ ಹೆಂಗ್ ಅನ್ಕೊಂಡೆ
ಹುಲಿಯಪ್ಪ ತೋರ್ಸು ಇನ್ನ ಇವ್ರಿಬ್ರು ಬಿಟ್ಟಾರು. ಹುಲಿಯಪ್ಪ ತೋರ್ಸಿರ್ ಹಾಕೊಂಡ್ ಸಿಗಕ್ಕೊಂಡ್ ನಿಂತ.
ಏನ್ ತರ್ತೀವ? ಏನ್ ತರ್ತಿ ತಾತನ ಜೊತೆ ಹೋಗಿ? ಹಾ.
ಹೊರ ಕೈ ತೋರ್ಸಕತ್ತಾವ ಅವಳು.
ಹಾ, ಹಾಕ್ ಹಾಕ್. ಯಾ ಚಿಂತೆ ಐತಿ.
ಏಯಪ್ಪ, ಇಲ್ಲ.
ಹ್ಞೂ, ಬಂದ್ ಬಂದೆ.
ಹ್ಮ್ ಯಪ್ಪ, ನಿಂದ್ರಿ ಯಪ್ಪ, ಕರ್ಕೊಂಡೋಗಿ ಅಂತ.
ಕರ್ಕೊಂಡ್ ಹೋಗಂತ ತಡಿ.
ಅಯ್ಯೋ, ಇಲ್ಲ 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 ಏ, ಇಲ್ಲ, ಅದೊಂದ್ ಕಾಕ ಅದಾನ ಇಲ್ಲಿ. ಚಿನ್ನಿ ಶಾನ್ಯರ್ ಯಾರು ಅದಾರ ಇದ್ರಾಗ? ಶಾನ್ಯಕ್ ಯಾರು? ನಮ್ ಚಿನ್ನಿ, ನಮ್ ಚಿನ್ನಿ ಶಾನ್ಯಾಕಿದ.
ಏ ಚಿನ್ನಿ ನೋಡಲೆ, ಪಪ್ಪ ಬಂದ, ಪಪ್ಪ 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 ಬಂದ.
ಯಾರು ನಂಬರ್
ಒಂದ್ ಮೆಂತೆ ಪಲ್ಯ ಸೋಸ್ಬೇಕು. ಹ್ಮ್
ಮೆಂತೆ ಪಲ್ಯ ಸೋಸಿ ತೊಳಿಬೇಕು, ಹಾಂ ರೊಟ್ಟಿ ಮಾಡಬೇಕು, ಈ ಉಂಡೆ ಕಟ್ಬೇಕು, ಹೋಳ್ಗೆ ಮಾಡ್ದಿಟ್ಕೊಂಡಾಳ, ಎಲ್ಲ ಒಂದೊಂದನ್ನ ಇಟ್ಕೊಂಡಾಳ ಅಮ್ಮವ್ವ. ಹಾಂ ನಾಳೆಗೆ ಒಂದು ಮಾಡಕ್ಕೆ ಬರಲ್ಲನ ಅಲ್ಲೇ?
ಹೋಳಿಗೆ ಮಾಡಿದ್ರೆ ನಡೀತೈತೆ ನಾಳೆಗೆ. ನಮ್ಮ ಕುಂಡಿ ಕಟ್ಟದಾಗಲ್ಲ ನೈಟ್ ನಾಲ್ಕೊಂದು ಇದು ಮಾಡಿದ್ರು.
ಹ್ಞೂ ಗುಂಡ ಕಟ್ಬೇಕಲ್ಲೇ ನೀನು. ಅದು ನೋಡು, ಒಂದೊಂದು ಹಳಕ ಐತಿ, ಸಣ್ಣಗ ಹಿಚ್ಚಿ ಗಿಚ್ಚಿ ಕಟ್ಟಾಕತ್ತೀನಿ ಅವ್ವ. ಈಗ ಬೆಲ್ಲದ ಹಳಕ ಹಂಗ ಐತಿ. ಸುಮಿತ್ರ ಯಾವಾಗ ಬರ್ತಾನ ಇನ್ನ?
ತರಾಕಾಗತ್ತ ನಡಿ ಬೇ.
ನಡ್ರಿ ಹೋಗೋಣ. ಚಿನ್ನಿ ಒಂದು ಹಾಯ್ ಮಾಡುವ, ಹಾಯ್ ಮಾಡು ನಮಗ, ಮಾಡ್ ಜಲ್ದಿ ಮಾಡ.
ಒಂದಿಟ್ ತೆಗಿ.
ಕೈ ಬಿಡು ನೀವು. ಟಾಟಾ ಮಾಡು, ಟಾಟಾ ಮಾಡು.
ಇವ್ರಿ ಇವ್ರಿ ಇವ್ರಿಗೆ ಹಾಯ್ ಮಾಡ.
ಬಾಯ್ ವನಿತಾ, ಬಾಯ್.
ಬಾಯ್ ಬಾಯ್. ಇಲ್ಲಿ ನೋಡು, ನನ್ನ ನಾನು ಕೇಳ್ತಿಲ್ಲವ, ಕೇಳ್ತೀನಿ ಇಲ್ಲಿ. ಬಾಯ್ ಮಾಡು.
ಹ್ಮ್ ಓ ತಾತ,
ಟಾಟಾ.
ಏ ಈ ಕೈಲೇ ಮಾಡ್ಬೇಕು, ಅಜ್ಜಿ ಕೈಲೇ ಮಾಡ್ಬೇಕು.
ಈ ಕೈಲೆ
ಓ ಟಾಟಾ ಟಾಟಾ.
ಹಾ
ಏನಿದು ತಿನ್ನಂಗಿಲ್ಲ ಬರೋಲ್ಲ, ತಿನ್ನಬಾರ್ದು.
ನಡಿತೈತ. ಅದಕ್ಕೇನ ಕಿದಿತ್ ನೀನು?
ಸೊಪ್ಪು, ಮೆಂತೆ ಸೊಪ್ಪು ತಿನ್ನು ಮಾಮನ್, ಮೆಂತೆ ಸೊಪ್ಪು ತಿನ್ನು ಮಾಮನ್.
ಪಾಪಿ ಮೆಂತ್ಯ ಸೊಪ್ಪು ಅಲ್ಲ, ಪಾಪಿ.
ನೆನಪಾರ್ ಬಿಟ್ಟಿನಿ ವಿಡಿಯೋ ಮಾಡೋದು. ಹಾ ನೋಡ್ರಿ ನಮ್ಮೂರ ಅಗಿಸಿ ಬಗ್ ಬಗ್ ಅನ್ನಕದ ನೋಡ್ರಿ ಜಾತ್ರೆಗೆ. ವಾವ್, ಇದೆಲ್ಲ ಇದನ್ನ ಹಾಕ್ಯಾರಲ್ಲ, ಇದು ಏನ್ ಮಾಡ್ತಾರ ಇಲ್ಲಿ? ಪೆಂಡಲ್ ಹಾಕಕಿನ
ಹಾಡ ಆಡೋರ್ ಬರ್ತಾರಂತ, ಹಾಡಾಡೋದು, ಹಾಡಾಡೋರ್ ಸ್ಟೇಜ್ ಅದು ನೋಡಿ.
ನಾಟಕದ ಸ್ಟೇಜ್ ಇದು ಇದ.
ಸಣ್ಣ ತೇರ್ ಆಟ ಇದು ದೊಡ್ಡದು,
ಹಾ ಹೌದಲ್ಲ, ಮಸ್ತ್ ಐತಲ್ಲ, ದೊಡ್ಡದೈತ ತೇರ್, ಹೌದಿಲ್ಲ?
ಇನ್ನ ದೊಡ್ಡದಾಗತ್ತ
ಮ್ಯಾಗ ಇದನ್ನ ಇಟ್ರಂದ್ರ ಈ ಈ ವರ್ಷ ಇತ್ತಾಗ ಹಾಕ್ತ ಹಾಕ್ಯಾರ ನಾಟಕದ ಸ್ಟೇಜ್.
ನಾಟಕ ಸ್ಟೇಜ್ ಅಲ್ಲೇ.
ಹಾ
ಇದು ಹಾಡ ಆಡೋರ್ ಬರ್ತಾರ ನಾಳೆಗೆ.
ಹೌದಾ, ಯಾರು ಬರ್ತಾರೆ ಫೇಮಸ್ ಸಿಂಗರ್? ಆ ನೆಲ್ಲಿ ಕಳ್ಸಾರ ಈಗ
ಬಾರೇ ತೇರ್ ದೊಡ್ಡ ತೇರ್ ಹೇಳುತ್ತೆ
ನೋಡ್ರಿ ಫ್ರೆಂಡ್ಸ್. ಇದ ನೋಡ್ರಿ ಹೊಸ ತೇರು, ಇನ್ನು ಜಾತ್ರೆ ದಿನ ಫುಲ್ ತಯಾರಾಗತ್ತ. ಇದು ನೋಡ್ರಿ ಮೊದ್ಲೇಗಿಂದ ಇದು ಹಳೆ ತೇರು. ಇದನ್ನ ಎಲ್ಲಿಗೆ ಶಿಫ್ಟ್ ಮಾಡ್ತಾರೇನೋ ಗೊತ್ತಿಲ್ಲ, ಒತ್ತ ನೋಡ್ರಿ ಒತ್ತಾಡಕತ್ತಾರ. ಇದು ಹೊಸ ನೋಡ್ರಿ, ಎಷ್ಟು ದೊಡ್ಡದೈತಿ ನೋಡ್ರಿ, ಮಸ್ತ್ ಐತಿ. ಇದು ಹಳಿ ಬಂಡಿ
ಪಾಪ ಐತನ ಅಲ್ಲಿ?
ಎಲ್ಲ ಬಿಟ್ಟು ಕಣ್ಣಿಗೆ ಫಸ್ಟ್ ಪಾಪಣ ಕಾಣತ್ತಕ್ಕಿಗೆ.
ಪಾಪ ದೊಡ್ಡಮ್ಮ.
ಅದು ಅದು ಐ ಮಾಡಕತ್ತಾಳ. ಏ ಏ ಏ ಏ ತಗೋಯೋ ನಿನ್ ನಿನ್ನ ಪಾಪ ತಗೋಯೋ, ನಿನ್ನ ಪಾಪ ತಗೋ. ಹ್ಞೂ ನಿನ್ನ ಪಾಪ ತಗೋ. ಐ ಎಲ್ಲೋಗಿದ್ದು ಇಷ್ಟೊತ್ತನ ಅಂತೀನ ಅದಕ್ಕೆ? ಹಾಂ ಸಿಕ್ತಾ ನಿನ್ನ ಪಾಪ? ಹ್ಞೂ ಉಪ್ಪು ಕೊಡೋದಕ್ಕೆ, ಉಪ್ಪು ಕೊಡು ನನಗೆ, ನನಗೆ ಕೊಡು.
ಹ್ಮ್.
ಉಪ್ಪು ಕೊಡ್ತೈತಿದ್ದ
ಬಜ್ಜಿ.
ಬಜ್ಜಿ ಬಜ್ಜಿ ಹೌದಾ? ನೋಡೋಣ ಬಜ್ಜಿ ಅಂತ ಹೆಂಗ್ ಕೊಂಡಿಡಲ್ ನೋಡವೆ.
ಖಾರ ಐತಿ ಅದು, ಹಾ ಐತಿ ಅದು, ಹಾ ಐತಿ.
ಆಬೆ ಅದ್ ನೋಡೋಣ ಬಜ್ಜಿ ಅಂತ ಹೆಂಗ್ ಕೊಂಡಿಡಲ್ ನೋಡೋಣ ಬಜ್ಜಿ.
ಆ ಖಾರ ಖಾರ ಅದಾವು ಬಜ್ಜಿ ತಿನ್ನು.
ಶಾಣದೈತಿದ್ದು ಗುಂಡಿ.
ಖಾರ ತಿಂತ ಹಂಗೆ ಕೊಟ್ಟು ನೋಡು.
ಹ್ಮ್ ಕಾಲೇಜ್
ಹ್ಞೂ
ಹಣ್ಣು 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 ಹಣ್ಣು. ನೋಡ್ರಿ ನಮ್ ಚಿನ್ನಿ ಇವತ್ತು ತುಪ್ಪ ಕೊಡಕತ್ತಾಳ ನನಗ.
ಪಾಪ.
ಐ ಅದಕ್ಕೆ ಐ ಮಾಡ್ತಾ.
ಅನ್ನ ಫೋನ್ ಹಚ್ಬೆ.
ರೂಮ ನೀನು.
ಏನ್ ನಿನ್ ಗಂಟ್ ಬೀಳ್ತಾ ಮಾಡಿ ಪೈಕ ಬೆಕ್ಕಿನ ಅನ್ವಿತಾ, ನಿನ್ ಗಂಟ್ ಬೀಳ್ತಿದ್ದ ನಿನಗ?
ಇಲ್ಲ, ಅವ್ರೇನು ಗಂಟು ಬಿದ್ದಿಲ್ಲ ಅವರು.
ಇಲ್ಲ ಇಲ್ಲ ಇಲ್ಲ.
ಈಕಿ ಚಾಕ್ಲೇಟ್ ತೋರಿಸ್ತಾನಲ್ಲ ಈಕಿಗೆ.
ಹ್ಞೂ.